ಸರ್ ಒಂದು ನಿಮಿಷ ನಿಲ್ರಿ ಸರ್. ಇವ್ರು ಯಾರು? ಗ್ಲಾಸ್ ತಿಳಿಸ್ರಿ, ಗ್ಲಾಸ್ ಇಳಿಸ್ರಿ, ಸ್ವಲ್ಪ ಇಳಿಸ್ರಿ, ಕೆಲಸ ಇದೆ. ಇಲ್ಲಿ ಹೊರಗೆ ಕರ್ರಿ ಅವ್ರಿಗೆ. ನಿಮ್ಮ ಅಡ್ರೆಸ್ ಸರ್, ಹೆಸರು ಹೇಳ್ರಿ.
ಯಾರು ನಮ್ದ್ರ ಏನು ಬೇಕಾದ್ರೆ ಕೇಳ್ರಿ ನೀವು.
ಹಾಂ ಹೇಳ್ರಿ, ಹೇಳ್ರಿ, ಹೆಸರು ಹೇಳ್ರಿ. ಹೆಸರು ಕೇಳತ್ತೀವಿ ನಾವು, ನಿಮ್ಗೆ ಏನು ಕೇಳತ್ತಿಲ್ಲ. ಅಧ್ಯಕ್ಷರ ಜರ ವಿಡಿಯೋ ಮಾಡ್ರಿ,
ಏನದು ಹೇಳ್ರಿ.
ಹೇಳ್ತೇವ್ರಿ, ವಿಡಿಯೋ ಮಾಡ್ರಿ ಸರ್. ತೆಳಗೆ ಬರ್ರಿ ಸ್ವಲ್ಪ, ಬರ್ರಿ ತೆಳಗೆ ಬರ್ರಿ.
ಇಲ್ಲ, ಕಾಚ್ ಪ್ರೂಫ್ ಐತ್ರಿ ಬೇಕಾರಂತ ತೋರಿಸ್ ಸರ್.
ಗ್ಲಾಸ್ ಇಳಿಸಿ ತೆಳಗೆ ಮಾಡ್ರಿ ಸ್ವಲ್ಪ. ಸರ್ ನಿಮ್ಮ ಯಾವ ಡಿಪಾರ್ಟ್ಮೆಂಟ್ ರೀ? ಆರ್ ಟಿ ಒ ಯಾವ್ರಿ?
ಹೌದು, ಇಲ್ಲಿ Athani
Athani ರೀ. ಅವ್ರು ಯಾರು?
ಅವ್ನು ಡ್ರೈವರ್ ಅದಾರ.
ಡ್ರೈವರ್ ಡ್ರಿಂಕ್ಸ್ ಮಾಡಿ ಡ್ರೈವಿಂಗ್ ಮಾಡ್ತಾರ?
ನಾವು ನೋಡಿಲ್ರಿ, ನಾನಂತೂ
ನಾವು ವಿಡಿಯೋ ಐತ್ರಿ, ನೀವು ನೋಡ್ಬೇಡ್ರಿ.
ನಾ
ಈಗ ಅವ್ರ ಮೇಲೆ ಏನು ಆ್ಯಕ್ಷನ್ ತಗೋತೀರಿ ಹೇಳಿ ಸರ್?
ನೀವು ಅವ್ರ ಸಂಗಡ ಹೊಡಿದ್ರಲ್ಲ, ನೀವು ಆಕ್ಷನ್ ಏನು ತಗೋತೀರ ಮಗ? ಈಗ ಬ್ಯಾರೆದವ್ರು ಗಾಡಿ ಬರುತ್ತೆ, ಡ್ರಿಂಕ್ಸ್ ಅಂಡ್ ನೀವು ಕೇಸ್ ಮಾಡ್ತೀರಿ, ಮಾಡ್ತಿರೋದಿಲ್ಲ.
ಹೌದು ಹೌದು ಹೌದು.
ಈಗ ಅವ್ರಿಗೆ ಏನು ಮಾಡ್ತೀರಿ ನೀವು?
ಅವ್ರ ಮ್ಯಾಗ ನೀವೇನು ಕ್ರಮ ತಗೋರಿ?
ಕರ್ರಿ ಅವ್ರಿಗೆ ಕೆಳಗೆ.
ನಿಮ್ಮ ಹೋಮ್ಗಾರ್ಡು ಕರೀರಿ, ಅವರು ಡ್ರಿಂಕ್
ಅವ್ರಿಗೆ ನಾವು ಅಲ್ಲಿ
ಹಾಂ ಕರ್ರಿ, ನಿಮ್ಮ ಮುಂಬಾಡ ಕರ್ರಿ ಅವ್ರಿಗೂ.
ಮಾಡ್ಯಾರ. ನಮ್ಮ ದಂಡೆ ವಿಡಿಯೋ ಐತಿ ಸರ್, ಆಲ್ರೆಡಿ ನಾವು ಮಾಡ್ಯಾವ ಒಳಗೆ
ಇಲ್ಲ, ಅದು ಅದು ಏನಿತ್ತಂದ್ರೆ ನಾವು ಅಲ್ಲಿ ಕಂಪ್ಲೇಂಟ್ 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 ಮಾಡ್ತೇವೆ ನಾವು ಅವ್ರಿಗೆ.
ಕರ್ರಿ, ನಾವು ನೋಡಿ ಅದಲ್ರಿ ಸರ್, ಈಗ ಕಂಪ್ಲೀಟ್ ನಾವು ಮಾಡ್ತೇವೆ, ನೀವು ಮಾಡಬೇಡ್ರಿ.
ಹಾಂ, ನಾವು ನಾವೇ ಇದು ಮಾಡ್ತೇವೆ,
ನಾವು ಮಾಡ್ತೇವೆ ಸರ್.
ನಾ ನೀವು ಮಾಡಬೇಡ್ರಿ, ನಾವು ಮಾಡ್ತೇವೆ
ನಾವೇ ಇಲ್ಲೇ ಒನ್ ಒನ್ ಟೂದವ್ರು ನಾವೇ
ಸರ್
ನಾವೇ ಮಾಡ್ತೇವೆ
ಕರ್ಸರ್.
ನಿಮ್ಮ ನಿಮ್ಮ
ಅದಕ್ಕೆ.
ಸರ. ನಾವು K R S party, K R S party
driver ಈ ರೀತಿ ಹೇಳಿದ್ರೆ ಹೆಂಗ್ರಿ?
ಗೊತ್ತ್ರಿ ಗೊತ್ತ್ರಿ ಗೊತ್ತ್ರಿ.
Kagwad, ಇವರ kagavad taluk ಅಧ್ಯಕ್ಷ ಇದಾರೆ.
ಹಾಂ ಹಾಂ ಹಾಂ.
ನಾವು ಬೆಳಗಾವಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ. ಅವ್ರ ಗಾಡಿ ಬಂದ್ ಮಾಡ್ಸರ್, ಕೆಳಗೆ ಇಳ್ಸರ್ ಮೊದಲು, ಆಮೇಲೆ ನೋಡೋಣ. ಯಾಕಂದ್ರೆ ಡ್ರಿಂಕ್ ಹೆಂಗೆ ಮಾಡಿದ್ರೆ ಎಲ್ಲರಿಗೂ ಒಂದೇ ರೂಲ್ಸ್, ನಿಮಗೂ ಒಂದ ನಮಗೂ ಒಂದ, ಹಾಂ ಎಲ್ಲರಿಗೂ ಒಂದ.
ಎಲ್ಲರೂ ರೂಲ್ಸ್ ಎಲ್ಲ ಒಂದೇ ಇರೋದು. ನಾನು ನನಗೂ ಒಂದೇ, ನಿಮಗೂ ಒಂದೇ, ಎಲ್ಲರಿಗೂ ಒಂದೇ ರೂಲ್ಸ್.
ಸರ್ ಕೆಳಗೆ ಬರ್ರಿ ಸ್ವಲ್ಪ, ಬರ್ರಿ.
ರೂಲ್ಸ್ ಏನು ಇದು ಮಾಡಕ್ಕೆ ಬರಂಗಿಲ್ಲ.
ಈಗ ನೀವೆಲ್ಲ ಏನು ಮಾಡಿ ಬಂದ್ರಿ?
ಡ್ರಿಂಕ್ ಮಾಡ್ಯಾರ ಸರ್, ನಮ್ಮ ದಂಡೆ ವಿಡಿಯೋ ಐತಿ ಸರ್. ನೀವು ಮಾಡುವಾಗ ಭೀ
ಸರ್ ನಿಮ್ಗೆ ಹೇಳ್ತಿ ಕೇಳ,
ನಾವು ಈಗ ಸರ್ ನಾವು ಕಂಪ್ಲೀಟ್ ಮಾಡಿ ಸರ್.
ಇಲ್ಲಿ ಇಲ್ಲಿ ಮಾಡಬಾರ್ದು, ಇಲ್ಲಿ ಮಾಡ್ರಲ್ಲ.
ಹಾಂ ಮಾಡ್ತೇವೆ ಸರ್. ನಿಮ್ಮ ಸರ್ ಏನು ಆ್ಯಕ್ಷನ್ ತಗೋತಾರೆ ನಮ್ಮ ಮುಂದೆ ಈಗ ಹೇಳ್ಬೇಕು ರೀ ಸರ್. ಡ್ರಿಂಕ್ ಮಾಡಿ ಜವಾಬ್ದಾರಿ ಒಬ್ಬ ನೀವು I D ಇದೆ ನಿಮ್ದು, I D ತೆಗೀರಿ ಸರ್, ನಿಮ್ಮ ನೇಮ್ ನಮ್ಗೆ ಗೊತ್ತಾಗ್ಬೇಕು.
ಅಲ್ರಿ,
ಡ್ರಿಂಕ್ ಮಾಡ್ಯಾರ ಸರ್, ಸ್ಮೆಲ್ ಐತಿ ನಿಮ್ದು. ಈಗ ನಾವು ಚೆಕ್ ಮಾಡಿಸ್ತೇವೆ ಆಲ್ಕೋಹಾಲ್ ಸರ್. ನಿಮ್ಮ ನಿಮ್ಮ ರಿಸ್ಕ್ ನಮ್ಮ ಸಾರ್ವಜನಿಕ ಐತ್ರಿ.
ನಾ ಬ್ಯಾರೆ ಬ್ಯಾರೆಯವ್ರನ್ನ ಇವ್ರನ್ನ ಕರ್ಕೊಂಡು ಹೋಗ್ತೀನಿ ಆಯ್ತಾ?
ಸರ್. ಬೇಡ ಬೇಡ,
ಕರ್ ಇಲ್ರಿ, ಅವ್ರು ಡ್ರಿಂಕ್ಸ್ ಮಾಡಿದಾನಂದ್ರೆ ಮಾಡಿದಾನ ಅಂತ ಹೇಳ್ರಿ, ಇಲ್ಲ ಅಂದ್ರೆ ನಾವು ಟೆಸ್ಟ್ ಮಾಡ್ತೇವೆ.
ಕರ್ಕೊಂಡು ಹೋಗ್ತೀನಿ ನಾನು. ನಾ ಅದ ನಾ ಅದನ್ನು ತಪ್ಪು ಮಾಡಂಗಿಲ್ಲ. ಅವ್ರಿಗೆ ಇಟ್ಕೊಂಡು ನಾನು ಇದನ್ನು ಕೆಲಸನೂ ಮಾಡ್ಕೊಳಕ್ಕಾಗಂಗಿಲ್ಲ.
ಅದು ಮಾಡಬೇಡ್ರಿ. ಅವ್ರಿಗೆ ಅಂತಾರೆ ಅವ್ರು ಮಾಡಿದಾನಂದ್ರೆ ನಾವು ನೀವು ಮಾಡಿದಾನಂದ್ರೆ ಮಾಡಿದಾನ ಒಪ್ಪೋರು, ಹಿಂಗೆ ಬೇಡ್ರಿ ನಮಗೆ ಬೇಜವಾಬ್ದಾರಿ ಹೇಳ್ಕೆ ಬೇಡ.
ಡ್ರಿಂಕ್ ಮಾಡಿದಿರೋ ಇಲ್ಲೋ, ಮಾಡಿದೇನಂದ್ರೆ ಮಾಡಿದೇನಂದ್ರೆ ಇಲ್ಲರ ಇಲ್ಲ.
ಹಾಂ ಮಾಡಿದಾನಂದ್ರೆ ಮಾಡಿದಾನ
ಅಲ್ಲೋ, ಮತ್ತೆ ಎರಡು ನಮೂನಿ ಕೇಳತ್ತಲ್ಲ ಡ್ರಿಂಕ್
ಮಾಡಿದವತ್ತ ಹೇಳಕ್ರಿ, ಮಾಡಿದವು ನೀವು ಹೇಳ್ತಿದ್ದೀರಿ ಅಂತೀರಿ.
ನಾವು ಹೇಳ್ಬೇಕಾ ಹೇಳ್ಬೇಡ್ರಿ. ನೀವು ನೀವು ಕುಡಿದ್ರೇನಿಲ್ರಿ?
ಯಾರ?
ಸರಿ ಕುಡಿದ್ರೇನಿಲ್ರಿ?
ನಾವು ಆಕ್ಚುಲಿ ಸರಿ ಕುಡ್ದಿಲ್ಲ.
ಹಾ ಓಕೆ, ಮೆಡಿಕಲ್ ನಡ್ರಿ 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 ಮೆಡಿಕಲ್ ಸರ್.
ಸರ್
ಸರ್ ಸರ್ ಇಲ್ಲಿ
kagavad ಸ್ಟೇಷನ್ ತೀರ್ಸ್ರಿ ಗಾಡಿ ತೀರ್ಸ್ರಿ.
ಸರ್ ಗಾಡಿ ದವಾಖಾನೆ ಹಾಸ್ಪಿಟ್ಲ್.
ಏನು ಏನು ಮಾತು ಬೇಡ.
ಹಾಂ ಫೈನಲ್.
ಹಾ ಏನು ಮುಗಿತೇನು?
ನೀವು ಏನ್ರಿ ನೀವು?
ಏ ನಡ್ರಿ ನಡ್ರಿ ನಡ್ರಿ. ಕನ್ಸಲ್ಟ್ ಆರ್ ಟಿ ಅವ್ರಿಗೆ ಒಂದು ಕಾಲ್ ಮಾಡ್ತೇನೆ ಸರಿ.
ಅಲ್ರಿ ಸರ್, ನೀವು
ನಿಲ್ಲೋದು ಬೇಡ, ಹೂ ನಡ ಮೆಡಿಕಲ್ ಟೆಸ್ಟ್ ಮಾಡಿಬಿಡು.
ನೀವು ನಿಮ್ಮ ಮಾತಿನ ಮ್ಯಾಗ ನೀವು ನಿಲ್ಬೇಡ.
ಆಯ್ತು ಬಿಡು, ಈಗ ಮಾಡಿ
ಹಾಂ ಮಾಡಿ ಮತ್ತೆ ತಿಳ್ಕೊಬೇಡ್ರಿ, ಮಾಡಿದೇನು?
ಮಾಡೀನಿ. ಹಾ, ಮಾಡೀನಿ, ಖಲಾಸ್, ಮುಗಿತು.
ಹಾಂ ಮಾಡಿದಂದ್ರೆ ಆಯ್ತು ಸರ್.
ಆಯ್ತು.
ಅವ್ರಿಗೆ ಕೆಳಗೆ ಕುಣಿಸ್ರಿ ಅವ್ರದ್ದು ಸರ್. ಬರ್ರಿ, ನೀವು ಎಲ್ಲಿದ್ರ ನಿಮ್ಮ ಕಡೆ ಇರ್ಲಿ ಬೇಡ, ಅವ್ರೇನು ಸಾಹೇಬ್ರ
ಇವ್ರದೊಂದು ಪೇಷಂಟ್ ಫೋಟೋ ಹಿಡ್ಕೊಳ್ಬೇಕು.
ಅಲ್ಲೋ, ನಾ ನೀವು ಯಾರು ಎಲ್ಲ ನೀವು ಎಲ್ಲ ಪರಿಚಯ ಇದ್ದೀರಿ, ಇದು ಮಾಡತ್ತೀರಿ.
ನೋಡು ಕಾಗವಾಡದಾಗ.
ಪರಿಚಯ ನಾವು ಹೇಳಿದ್ರೆ ಸರ್, ಒಬ್ಬ ಅಧಿಕಾರಿ ಅಧಿಕಾರಿ ರೀತಿ ಇರಬೇಕು ಸರ್.
ಹಾಂ ಸರ್, ಅವ್ರಿಗೆ ಕನ್ಸರ್ನ್ ನಿಮ್ಮ ಹೋಮ್ಗಾರ್ಡ್ ಎಲ್ಲಿ ಹೋದ್ರಿ?
ನೀವು ಕೆಳಗಿರಿ ಮತ್ತೆ ಗಾಡಿ ಬೇರೆದವ್ರ ಕಡೆ ಕೊಟ್ರಿ, ಬೇರೆ ಅನುಭವ ಮಾಡ್ಬಿಡ್ರಿ ಆಯ್ತಾ?
ಸರಿ ಅವ್ರಿಗೆ ಸರ್ ಬರ್ರಿ, ಅವ್ರಿಗೆ ಕುಣಿಸ್ರಿ ಗಾಡಿ ಕೊಡ್ರಿ ಅವ್ರ ಕಾಯಿ. ನಿಮ್ಮ ಹೋಮ್ಗಾರ್ಡ್ ಕಾಯಿ ಗಾಡಿ ಕೊಡ್ರಿ
ನೀವು ಅಲ್ಲಿ ಹಿಂದ್ ಕೊಡ್ರಿ, ಅವ್ರು ಕೊಡ್ರಿ.
ಕೊಡ್ರಿ ಸರಿ.
ಏ ಸತೀಶ,
ಬರ್ರಿ ಸತೀಶ್ ಸರ್.
ಸೈಡ್ ತಗೋ, ಇಲ್ಲಿ ಬಿಡ್ರಿ, ಸೈಡ್ ಇಟ್ಟು ಹೋಗ್ತಾರ ಅವ್ರು.
ಸೈಡ್ ಏನು ಬಿಡ್ರಿ, ಸೈಡ್ ಐತಿ ಬಿಡ್ರಿ.
ಬಿಡ್ರಿ, ಹೋತ ದಮ್ರ ಗಾಡಿ ಮಾತಾಡಿದ್ ಏನ್ ಮಾಡ್ಯಾರ?
ಸುಮ್ರಿ ನೀವು ಡ್ರಿಂಕ್ಸ್ ಮಾಡಿದ್ರಿ ಏನ್ ಗೊತ್ತಾಗಂಗಿಲ್ಲ, ಮತ್ತೆ ಎಲ್ಲ ಹೊಡೆದ್ರಿ.
ಗಪ್ರ ಎಲ್ಲಿ ಅವ್ರೆಲ್ಲ ಅವ್ರು?
ಅವ್ರು ಹೇಳ್ತಾರೆ ಹೊಲ್ದಾಗ ತಗೋತಾರ ನೋಡ್ ಕಡೆ.
ಪ್ರತ್ಯಕ್ಷ ನಾವು ನೋಡಿದೇವ.
ಇದು ಸೈಡ್ ಐತಿ ಒಂದು ಗಾಡಿ, ಇದು ಸೈಡ್ ಐತಿ.
ಅವರ ರೂಲ್ಸ್ ಕಲ್ಸ್ಕೊಡಕದಾರ, ನೀವು ರೂಲ್ಸ್ ಫಾಲೋ ಮಾಡಿಲ್ಲ ಸಾರ್ವಜನಿಕರು.
Double eight six zero nine four
ನಮಗಲ್ಲ, ಅವ್ರಿಗೆ. rules ಅವರ ಫಾಲೋ ಮಾಡಿಸ್ಕೊಡತ್ತಾರ, ನಿಮ್ಗೆ ನೀವು ರೂಲ್ಸ್ Follow ಮಾಡ್ರಿ.
three five.
ಸರ್. ಹಾಂ ರೀ, ಹಾಂ ರೀ, ಓಕೆ ಆಯ್ತು ರೀ.
ಈಗ
ಹಾಂ, ಐತಿ ಐತಿ ರೀ. Okay, one one two call ಮಾಡಿ.
ಎಲ್ಲೆಲ್ಲಿ ಪಿಂಡನ ಇಲ್ಲಿ ಈಗ ಇವ್ರಕಿಂತ ಮ್ಯಾಗಿನ ಆಫೀಸರ್.
ಹಾಂ ರೀ, ಹಾಂ ರೀ, ಹಾಂ ರೀ.
Audio Jungle. Audio Jungle.